ಭಾರತದಲ್ಲಿ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವ ಸ್ವೀಟ್ ಬ್ರ್ಯಾಂಡ್ ಆಗಿರುವ ಇಂಡಿಯಾ ಸ್ವೀಟ್ ಹೌಸ್ನ ಮೂವತ್ತೊಂದನೇ ಮಳಿಗೆಯನ್ನು ಉಡುಪಿಯಲ್ಲಿ ಶುಕ್ರವಾರ ಅದ್ದೂರಿಯಾಗಿ ಉದ್ಘಾಟಿಸಲಾಯಿತು. ಉಡುಪಿಯ ಕೆಎಂ ಮಾರ್ಗದಲ್ಲಿರುವ ಲಂಡನ್ ಪ್ಲಾಜಾ ಕಟ್ಟಡದಲ್ಲಿ ನೂತನ ಇಂಡಿಯಾ ಸ್ವೀಟ್ ಹೌಸ್ ಹೊಸ ಮಳಿಗೆಯನ್ನ ಉಡುಪಿಯ ಅದಮಾರು ಮಠದ ವಿಶ್ವಪ್ರಿಯ ತೀರ್ಥ ಶ್ರೀಪಾದರು ಉದ್ಘಾಟಿಸಿದರು. ಹಿರಿಯ ಕಲಾವಿದ ಸಿಹಿಕಹಿ ಚಂದ್ರು ಉಪಸ್ಥಿತರಿದ್ದರು. ಈ ಮಳಿಗೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಅತಿದೊಡ್ಡ ಸಿಹಿ ತಿಂಡಿ ಮಳಿಗೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಕೇವಲ ಮೂರು ವರ್ಷಗಳಲ್ಲಿ ಇಂಡಿಯಾ ಸ್ವೀಟ್ ಹೌಸ್ನ ಮೂವತ್ತೊಂದನೇ ಮಳಿಗೆ ಆರಂಭಿಸುವಷ್ಟು ಬೆಳೆದಿರುವುದು ವಿಶೇಷವಾಗಿದೆ. ಅಧಿಕೃತ ಭಾರತೀಯ ಸಿಹಿ ತಿಂಡಿಗಳು ಮತ್ತು ಖಾರಗಳನ್ನು ಒದಗಿಸುವ ಸಂಸ್ಥೆಯ ಬದ್ಧತೆಗೆ ಈ ಬೆಳವಣಿಗೆ ಪುರಾವೆಯಾಗಿದೆ. ಮಳಿಗೆಯು ಮುನ್ನೂರಕ್ಕೂ ಹೆಚ್ಚು ಬಗೆಯ ಸಿಹಿ ತಿಂಡಿಗಳು, ಖಾರ ಮತ್ತು ಚಾಟ್ ಉತ್ಪನ್ನಗಳ ಶ್ರೇಣಿಯನ್ನ ಹೊಂದಿದೆ. ಈ ಮಳಿಗೆಯಲ್ಲಿ ಗ್ರಾಹಕರು ಖಾದ್ಯಗಳನ್ನು ಸೇವಿಸಲು ವಿಶಾಲವಾದ ಪ್ರದೇಶ ಹೊಂದಿದ್ದು, ಆಸನ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಸ್ನೇಹಿತರು ಮತ್ತು ಕುಟುಂಬದ ಜೊತೆ ತಮ್ಮ ಇಷ್ಟದ ರುಚಿಕರ ಚಾಟ್ಸ್ಗಳನ್ನು ಸವಿಯಲು ಇದು ಸೂಕ್ತ ಸ್ಥಳವಾಗಿದೆ. ಇಂಡಿಯಾ ಸ್ವೀಟ್ ಹೌಸ್ ಭಾರತೀಯ ಸಿಹಿ ತಿಂಡಿಗಳ ವೈವಿಧ್ಯಮಯ ಶ್ರೇಣಿಯನ್ನ ಒದಗಿಸುತ್ತದೆ. ಗ್ರಾಹಕರು ಬಾಯಲ್ಲಿ ಕರಗುವ ಕರ್ನಾಟಕದ ಮೈಸೂರು ಪಾಕ್ ಜೊತೆಗೆ ಬೆಂಗಾಲಿ ಸಿಹಿ ತಿಂಡಿಗಳಾದ ಕ್ಷೀರ್ ಮೋಹನ್ ಮತ್ತು ರಸ್ಮಂಚೂರಿಯನ್ನ ಕೂಡ ಸವಿಯಬಹುದು. ಉತ್ತರ ಭಾರತದ ಮೆಚ್ಚಿನ ತಿಂಡಿಗಳಾದ ಗುಲಾಬ್ ಜಾಮೂನ್ ಮತ್ತು ಜಿಲೇಬಿಯಿಂದ ಹಿಡಿದು ರಾಜಸ್ಥಾನದ ಡ್ರೈ ಫ್ರೂಟ್ಸ್ ಪೇಡಾಗಳವರೆಗೆ ಇಂಡಿಯಾ ಸ್ವೀಟ್ ಹೌಸ್ನಲ್ಲಿ ಎಲ್ಲಾ ತರದ ಸಿಹಿ ತಿಂಡಿಗಳ ಸಂಗ್ರಹವನ್ನ ಹೊಂದಿದೆ. ಅವುಗಳ ಜೊತೆಗೆ ಸುವಾಸನೆ ಭರಿತ ಲೈವ್ ಚಾಟ್ ಕೌಂಟರ್ ಅನ್ನ ಒಳಗೊಂಡಿದೆ. ಸ್ಟಫ್ಡ್ ಚಿಲ್ಲಿ ಬಜ್ಜಿ, ಆಲೂ ಮತ್ತು ಈರುಳ್ಳಿ ಸಮೋಸ ಮತ್ತು ಆಗತಾನೇ ತಯಾರಿಸಿದ ತುಪ್ಪದ ಜಿಲೇಬಿ ಸೇರಿದಂತೆ ಹಲವಾರು ಬಿಸಿ ಬಿಸಿ ತಿಂಡಿಗಳನ್ನು ಇಲ್ಲಿ ಸವಿಯಬಹುದಾಗಿದೆ. ಈ ಕುರಿತು ಇಂಡಿಯಾ ಸ್ವೀಟ್ ಹೌಸ್ನ ಸಹ ಸಂಸ್ಥಾಪಕರಾದ ಶ್ವೇತಾ ರಾಜಶೇಖರ್ ಮತ್ತು ವಿಶ್ವನಾಥ್ ಮೂರ್ತಿಯವರು ಮಾತನಾಡಿ, ಉಡುಪಿಯವರು ಸಿಹಿ ತಿಂಡಿ ಮತ್ತು ಖಾದ್ಯಗಳ ಮೇಲೆ ಅಗಾಧ ಪ್ರೀತಿಯನ್ನ ಹೊಂದಿದ್ದಾರೆ. ಈ ಐತಿಹಾಸಿಕ ನಗರಕ್ಕೆ ನಮ್ಮ ವಿಶಿಷ್ಟ ಉತ್ಪನ್ನಗಳನ್ನು ಪರಿಚಯಿಸಲು ನಾವು ಉತ್ಸುಕರಾಗಿದ್ದೇವೆ ಎಂದು ಹೇಳಿದರು.
ಇವತ್ತು ಭಾಳ ಖುಷಿ ಆಗ್ತಾಯಿದೆ. ನಾನು ಬೆಂಗಳೂರಿಂದ ಉಡುಪಿಗೆ ಬಂದಿರೋದು ಮುಖ್ಯ ಉದ್ದೇಶ ಇಲ್ಲಿ ನಮ್ಮ ಇಂಡಿಯಾ ಸ್ವೀಟ್ ಹೌಸಿನ ಮೂವತ್ತೊಂದನೇ ಶಾಖೆಯ ಉದ್ಘಾಟನೆ ಇವತ್ತು ನಡೀತಾ ಇದೆ. ಅದಕ್ಕೋಸ್ಕರವಾಗಿ ನಾನು ಬಂದಿದ್ದೇನೆ. ನಾನು ಇಂಡಿಯಾ ಸ್ವೀಟ್ ಹೌಸಿನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರೋ ಆಗಿದ್ದೇನೆ ಮತ್ತು ಈ ಒಂದು ಸಂಸ್ಥೆ ಕಳೆದ ಮೂರು ವರ್ಷ ಮುಗಿಸಿ ಈಗ ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟು ಈಗಾಗಲೇ ಮೂವತ್ತು ಮಳಿಗೆಗಳನ್ನು ಉದ್ಘಾಟನೆ ಮಾಡಿದ್ದಾರೆ. ಇದು ಮೂವತ್ತೊಂದನೇ ಮಳಿಗೆ. ಆ, ಅದ್ಭುತವಾದಂಥ ಸಿಹಿ ತಿಂಡಿಗಳು ಸಿಗತ್ತಿಲ್ಲಿ. ಆ, ವಿಶೇಷ ಏನು ಅಂದರೆ, ನಮ್ಮ ಡೈರಿ ಫಾರಮಲ್ಲಿ ಇರ್ತಕ್ಕಂಥ ಹಸುಗಳಿಂದ ಕ ಹಾಲನ್ನೇ ಉಪಯೋಗಿಸ್ಕೊಂಡು ನಾವು ಈ ಸ್ವೀಟ್ಗಳನ್ನು ತಯಾರು ಮಾಡೋದು. ಹಾಗಾಗಿ ಇದರ ಪರಿಶುದ್ಧತೆ ಮತ್ತು ಹೈಜೀನು ಎಲ್ಲವೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಕೇರ್ ತಗೊಂಡು ಮಾಡುವಂಥ ಸ್ವೀಟ್ಸು. ಹಾಗಾಗಿ ತುಂಬ ಚೆನ್ನಾಗಿರುವಂಥ ಸ್ವೀಟ್ಸು, ಆರ್ಗ್ಯಾನಿಕ್ ಸ್ವೀಟ್ಸು ಇದು. ಉಡುಪಿಯಲ್ಲಿ ಇಂಥ ಒಂದು ಮಳಿಗೆಯ ಆ, ಅವಶ್ಯಕತೆ ಇತ್ತು ಅನ್ನೋದು ನನ್ನ ಭಾವನೆ. ಆ, ನಾನು ಬಹಳ ಸರ್ತಿ ಉ- ಉಡುಪಿಗೆ ಬಂದಿದ್ದೇನೆ. ಬಂದಾಗೆಲ್ಲ ಒಂದು ಸ್ವೀಟ್ ಶಾಪ್ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಇಲ್ಲಿ ಅಂತ ಯೋಚನೆ ಮಾಡ್ತಿದ್ದೆ.